ಪ್ರಾಸ್ತಾವಿಕ ನುಡಿಗಳಿಗಾಗಿ ನಮ್ಮ ಆಹ್ವಾನ ಶ್ರೀ ರಾಘವೇಂದ್ರ ಹಿಟ್ನಾಳ್, ಮಾನ್ಯ ವಿಧಾನಸಭೆ ಸದಸ್ಯರು, ಕೊಪ್ಪಳ ವಿಧಾನಸಭಾ ಕ್ಷೇತ್ರ, ಶ್ರೀ ರಾಘವೇಂದ್ರ ಹಿಟ್ನಾಳ್.
ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ. ಕೊಪ್ಪಳ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 2000 ಕೋಟಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಹಾಗೂ ಫಲಾನುಭವಿಗಳಿಗೆ ಸವಲತ್ತು ವಿತರಣಾ ಈ ಸಮಾರಂಭದ ಉದ್ಘಾಟನೆಯನ್ನ ನೆರವೇರಿಸಿರ್ತಕ್ಕಂಥ ಈ ರಾಜ್ಯ ಕಂಡಂತ, ಈ ದೇಶ ಕಂಡಂತ ಧೀಮಂತ ನಾಯಕರು, ಬಡವರ ಶೋಷಿತರ ಆಶಾ ಕಿರಣ, ರಾಜ್ಯದ ದೇಶದ ಅಭ್ಯುದಯ ನಾಯಕರ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜಣ್ಣ ತಂಗಡಿಗೆ ಅಣ್ಣವರೇ, ಇನ್ನೋರ್ವ ಸಚಿವರಾದಂಥ ವೈದ್ಯಕೀಯ ಶಿಕ್ಷಣ ಸಚಿವರು ಸೋದರ ಅಂತ ಶರಣ್ ಪ್ರಕಾಶ್ ಅಣ್ಣ ಪಾಟೀಲ್ ರವರೇ, ಇನ್ನೋರ್ವ ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಮಾಜಿ ಸಚಿವರು, ಹಿರಿಯರು ಅಂತ ಬಸವರಾಜ ರಾಯರೆಡ್ಡಿ ಸಾಹೇಬ್ರೆ, ಇನ್ನೋರ್ವ ಸೋದರ ಅಂತ ವಸತಿ ಸಚಿವರು, ನನ್ನ ಆತ್ಮೀಯ ಸೋದರ ಅಂತ BZ Zameer Ahmed ಅಣ್ಣವರೇ ಮತ್ತು ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರ ಅಂತ ಅಜಯ್ ಸಿಂಗ್ ರವರೇ, ಕರ್ನಾಟಕ ರಾಜ್ಯದ ಗ್ಯಾರಂಟಿ ಸಮಿತಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ HM Revanna ಸಾಹೇಬ್ರವರೇ, ಸಂಸದರಾಗಿರ್ತಕ್ಕಂಥ ಸೋದರ ರಾಜಶೇಖರ್ ಅವರೇ, ಕಾಡಾ ಚೇರ್ಮನ್ ಆಗಿರ್ತಕ್ಕಂಥ ಹಸನ್ ಸಾಬ್ ದೋಟ್ಯಾಳ್ ಅನ್ನೋರೇ, ಬಹುಶಃ ವೇದಿಕೆ ಮೇಲೆ ಯಾರು ಕೂಡ ಅನ್ಯತಾ ಭಾವಿಸಬಾರ್ದು, ಎಲ್ಲ ಶಾಸಕರುಗಳು, ಮಾಜಿ ಸಂಸದರುಗಳು, ವಿಧಾನ ಪರಿಷತ್ ಸದಸ್ಯರುಗಳು, ಮುಂಚೂಣಿ ಘಟಕದ ಪದಾಧಿಕಾರಿಗಳು, ಯಾವತ್ತೂ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ನಾಗರಿಕ ಬಂಧುಗಳೇ, ತಾಯಂದಿರೇ, ಪತ್ರಿಕಾ ಮಾಧ್ಯಮದ ಗೆಳೆಯರೇ, ಇದು ಒಂದು ಐತಿಹಾಸಿಕವಾದಂತ ಸಮಾವೇಶ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೊಪ್ಪಳ ಜಿಲ್ಲೆಯ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿವಸ ಅಂತ ಹೇಳಿದ್ರೆ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು 2013ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿ ಕೊಪ್ಪಳಕ್ಕೆ ಒಂದು ವೈದ್ಯಕೀಯ ಕಾಲೇಜನ್ನು ಕೊಡ್ಬೇಕಂತೇಳಿ 135 ಕೋಟಿ ರೂಪಾಯಿ ವೆಚ್ಚದಲ್ಲಿ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭ ಮಾಡಿದ್ರು. ಇವತ್ತು ಅವರೇ ಅಡಿಗಲ್ ಮಾಡಿ ಅವರೇ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಬಹುಶಃ ಯಾವ್ದಾದ್ರು ಜಿಲ್ಲೆಯಲ್ಲಿ ಉದಾಹರಣೆ ಇದ್ರೆ ಅದು ಕೊಪ್ಪಳ ವೈದ್ಯಕೀಯ ಕಾಲೇಜು, ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಆ ವೈದ್ಯಕೀಯ ಕಾಲೇಜ್ ಆಗಿರೋದ್ರಿಂದ ನಮ್ಮ ಜನರಿಗೆ, ಸಾರ್ವಜನಿಕರಿಗೆ ಇವತ್ತು ನಾವು ಹುಬ್ಳಿ ಕಿಮ್ಸು ಅಥವಾ ಬೆಳಗಾವಿ ಅಥವಾ ಬಳ್ಳಾರಿಗೆ ಹೋಗಿ ಚಿಕಿತ್ಸೆಯನ್ನ ಪಡಿಬೇಕಾಗಿತ್ತು. ಆದ್ರೆ ಇವತ್ತು ಕೊಪ್ಪಳ ಜಿಲ್ಲೆಯ ಎಲ್ಲರ ಮೇಲಿರ್ತಕ್ಕಂಥ ಒಂದು ಅಭಿಮಾನ, ಇವತ್ತು 450 ಬೆಡ್ಡಿನ ಆಸ್ಪತ್ರೆ 224 ಕೋಟಿ ರೂಪಾಯಿ ವೆಚ್ಚದಲ್ಲಿ ಉದ್ಘಾಟನೆಯನ್ನು ಮಾಡಿ ಇವತ್ತು ತಾವು ಇಲ್ಲಿಗೆ ಬಂದಿರತಕ್ಕಂಥ. ಮತ್ತು ನಾನು ಅನೇಕ ಸರಿ ಮನವಿಯನ್ನು ಮಾಡಿದ್ದೆ, ಸರ್ ಇಲ್ಲಿ ಈ ಭಾಗದ ಜನ ಇವತ್ತು ನಿಮ್ಮನ್ನ ದೇವರು ಅಂತೇಳಿ ಪೂಜಿಸ್ತಾರೆ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೊಡ್ಬೇಕಂತೇಳಿ ಕೇಳ್ಕೊಂಡಾಗ ಒಂದು 100 ಕೋಟಿಯನ್ನ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರ ಮುಖಾಂತರ ಇವತ್ತು ಕೊಪ್ಪಳಕ್ಕೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ 200 ಬೆಡ್ಡಿನ ಆಸ್ಪತ್ರೆಗೆ ಅಡಿಗಲ್ಲನ್ನ ಇವತ್ತು ಮಾಡಿದ್ದಾರೆ. ಬಂಧುಗಳೇ, ಕೊಪ್ಪಳ ಜಿಲ್ಲೆಯಲ್ಲಿ ಇವತ್ತೇನಾದರೂ ನೆರೆಹೊರೆ ಜಿಲ್ಲೆಗಳನ್ನ ನಾವು ನೋಡಿದಾಗ ಕೊಪ್ಪಳ ಜಿಲ್ಲೆ ಇಷ್ಟು ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕೊಪ್ಪಳ ಕ್ಷೇತ್ರದಲ್ಲಿ ಇವತ್ತು 1048 ಕೋಟಿ ರೂಪಾಯಿಯನ್ನು ಕೊಡೋದ್ರ ಮುಖಾಂತರ ಏತ್ ನೀರಾವರಿಗೆ ಕೊಪ್ಪಳ ಕ್ಷೇತ್ರಕ್ಕೆ 77,000 ಎಕರೆ ನೀರಾವರಿಯನ್ನ ಮಾಡಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು ಅಂತ ಹೇಳಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಅಂತಕ್ಕಂಥ ಹೆಮ್ಮೆ ಮಾತುಗಳನ್ನ ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರಾಜ್ಯದಲ್ಲಿ ಪಂಚ ಗ್ಯಾರಂಟಿಯನ್ನ ಘೋಷಣೆ ಮಾಡೋದ್ರ ಮುಖಾಂತರ ಯಥಾವತ್ತಾಗಿ 2 ವರ್ಷ 3 2 ವರ್ಷ 4 ತಿಂಗಳಿಗೆ ಒಂದೇ ಒಂದು ತಿಂಗಳ ನಿಲ್ದಾಗೆ ಪಂಚ ಗ್ಯಾರಂಟಿ ಯೋಜನೆಯನ್ನ ಇಡೀ ದೇಶದಲ್ಲಿ ಪರಿಣಾಮಕಾರಿಯಾಗಿ ಯಾರಾದ್ರೂ ಮುಖ್ಯಮಂತ್ರಿಗಳು ಕೊಟ್ಟಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹಳಷ್ಟು ಇವತ್ತಾಗ್ಲೇ ಕೊಪ್ಪಳಕ್ಕೆ ಸುಮಾರು 12 ವರ್ಷದಲ್ಲಿ 10,000 ಕೋಟಿ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರೆ, ಜಿಲ್ಲೆಗೂ ಕೂಡ ಪ್ರತಿ ಕ್ಷೇತ್ರಕ್ಕೆ 2.5 3 3.5 ಸಾವಿರ ಕೋಟಿಯನ್ನ ಅಭಿವೃದ್ಧಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರೆ, ಇವತ್ತು ಕೊಪ್ಪಳ ಸಮಗ್ರ ಅಭಿವೃದ್ಧಿಗೆ ಇವತ್ತು ಏನು ನಾಂದಿ ಆಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಮಾಡ್ತಾ ಇದ್ದಾರೆ. ಆರೋಗ್ಯ ಕ್ಷೇತ್ರದಲ್ಲಿ, ನೀರಾವರಿ ಕ್ಷೇತ್ರದಲ್ಲಿ, ಇವತ್ತು ಎಲ್ಲ ಇಲಾಖೆಯಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯಲ್ಲಿ ಪ್ರತಿ ವರ್ಷ 5,000 ಕೋಟಿ ಕೊಡೋದ್ರ ಮುಖಾಂತರ ಈ 7 ಜಿಲ್ಲೆಗೆ ಇವತ್ತು ಅಭಿವೃದ್ಧಿಗೆ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಕೊಪ್ಪಳ ಜಿಲ್ಲೆ ಬಗ್ಗೆ ವಿಶೇಷವಾದಂತ ಅಭಿಮಾನ. ಯಾಕಂದ್ರೆ ನೀವು ಕೂಡ ಕೊಪ್ಪಳದವರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ ಅಂತ ಹೇಳಿದ್ರೆ ಲಕ್ಷೋಪಲಕ್ಷ ಜನ ಸೇರ್ತಕ್ಕಂಥ ವ್ಯವಸ್ಥೆ. ಕಾರಣ ಏನಪ್ಪ ಅಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಅನುದಾನ ಅಭಿವೃದ್ಧಿಗೆ ಇವತ್ತು ಹೆಚ್ಚು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತು ಈ ಕೊಪ್ಪಳ ಜಿಲ್ಲೆಯ ಬಗ್ಗೆ ಅತ್ಯಂತ ಹೆಚ್ಚಿನ ಪ್ರೀತಿ ವಿಶ್ವಾಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಇಟ್ಕೊಂಡಿದ್ದಾರೆ. ನಮ್ಮ ಇನ್ನೂ ಒಂದು ಎರಡು ಬೇಡಿಕೆ ಸರ್, ನಮ್ಮ ಜಿಲ್ಲೆಗೆ ಒಂದು ಏರ್ಪೋರ್ಟ್ ಆಗ್ಬೇಕು ಅಂತಕ್ಕಂಥ ಮನವಿ ಇದೆ. ಮತ್ತು ಈಗಾಗಲೇ ಕುರಿಗಾರರಿಗೆ 25 ಕೋಟಿ ಇವತ್ತು ಏನು ವಹಿವಾಟು ಮಾಡ್ಲಿಕ್ಕೆ, ವ್ಯಾಪಾರ ಮಾಡ್ಲಿಕ್ಕೆ ಸಂತೆ ಇದು ಬಜೆಟ್ ನಲ್ಲಿ ತಾವು ಘೋಷಣೆ ಮಾಡಿದ್ರಿ, ಜಾಗಕ್ಕೆ ಅನುದಾನವನ್ನು ಕೊಡಬೇಕು. ಮತ್ತು ಇನ್ನು ಮೂಲಭೂತವಾಗಿರ್ತಕ್ಕಂಥ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಯೂನಿವರ್ಸಿಟಿ ಬಗ್ಗೆ ತಾವು ಕೇಳಿದ್ದಾರೆ. ಇವತ್ತು ಅದಕ್ಕೂ ಕೂಡ ಒತ್ತು ಕೊಡಬೇಕಂತೇಳಿ ತಮ್ಮ ಮೂಲಕ ಮಾತಾಡೋದ್ರ ಮುಖಾಂತರ ತಮ್ಮೆಲ್ಲರ ಪರವಾಗಿ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.